ಹಾಯ್ ಮಾತೆರೆಗ್ಲ ಪುಲ್ಯಕಾಂಡದ ಎಡ್ಡೆಪೊಲು. ಇನಿತ್ತ ದಿನ ತುಳುನಾಡದ ವಿಶೇಷವಾಯಿನಂಚಿತ್ತಿನ ದಿನ. ದಾದ ಪನ್ನಗ ಆಟಿ ಅಮಾವಾಸ್ಯದ ದಿನ. ಇನಿತ್ತ ದಿನಕ್ಕ ಸೂರ್ಯ ದೇವೆರು ಭೂಮಿಗ್ ಬೊಳ್ಪು ಕೊರ್ಪುನೆರ್ದುಂಬು, ಕೋರಿ ಕೆಲೆಪುನೆರ್ದು ದುಂಬು ಪಾಲೆದ ಮರತ ಕೆತ್ತೆನ ಕಲ್ಲುಡು ಗುದ್ದುದು ಕನತದ ಐತ ಕಷಾಯನ ಮಂತದ ಪರ್ಪೆರ್. ದಾಯೇಂದು ಪನ್ನಗ ಆನಿದ ದಿನಕ್ಕ ಪಂಡ ಇನಿತ್ತ ದಿನಕ್ಕ ಈ ಒಂಜಿ ಮರಟ್ ಇಡೀ ಪರಿಸರ ಇಪ್ಪುನಂಚಿತ್ತಿನ ಆಯುರ್ವೇದಿಕ ಶಕ್ತಿ ಐಟ್ ಇಪ್ಪುಂಡು ಪನ್ಪಿನ ಒಂಜಿ ತುಳುನಾಡದ ಜನಕ್ಲೆನ ನಂಬಿಕೆ. ಈ ಒಂಜಿ ನಂಬಿಕೆ ಇನಿ ಮುಟ್ಟೋಗುಲ ಆಚರಣೆ ಮಂತೊಂದು ಬರೊಂದುಲ್ಲೆರ್. ದಯದೀದ್ ನಿಕುಲು ಓಲು ಇತ್ತರ್ನಡಲ ಈ ಒಂಜಿ ನಮ್ಮ ಸಂಸ್ಕೃತಿನ ಮಾತ್ರ ಮದಪಂದೆ ಅವು ಕೈಪೇ ಉಂಡು ಪಂಡದು ಎನ್ನಂದೆ ಇನಿತ್ತ ದಿನಕ ಆ ಕಷಾಯನೊಂಜಿ ಪರ್ಲೆ. ಅಂಚನೆ ಮೆಂತದ ಗಂಜಿ ಮಾತ್ರ ಮದಪಡೆ. ಮಾತೆರೆಗ್ಲ ಟೇಕ್ ಕೇರ್ ಪರೊಂದು ಜೈ ತುಳುನಾಡ್.